ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಕಾಯ್ತಾ ಇರುವಂಥದ್ದು ಈಗ ಪೊಲೀಸ್ ಇಲಾಖೆ ನೇಮಕಾತಿಗಳಿಗಾಗಿ. ಕಳೆದ ಒಂದು ಆರೇಳು ವರ್ಷಗಳಿಂದ ಯಾವುದೇ ನೇಮಕಾತಿಗಳು ಆಗಿಲ್ಲ. ಕಾರಣ ನಿಮ್ಗೆ ಗೊತ್ತೇ ಇದೆ, ಫೈವ್ ಫಾರ್ಟಿ ಫೈವ್ ಸ್ಕ್ಯಾಮ್ ಆದಮೇಲೆ ಅದೇ ಒಂದು ಪರೀಕ್ಷೆದು ಪ್ರೊಸೆಸ್ಸು ಇಲ್ಲಿವರೆಗೂ ಬಂದಿತ್ತು. ಆ್ಯಂಡ್ ಅಗೇನ್ ಫೋರ್ not ಟೂದು ಕೂಡ ಎಕ್ಸಾಮ್ ಆಗಿ ಎಲ್ಲ ಪ್ರೊಸೆಸ್ ಮುಗಿದಿದೆ. ಬಟ್ ಈ ಎರಡೂ ಒಂದು ಕ್ಲಿಯರ್ ಆಗೋವರೆಗೂ ನೆಕ್ಸ್ಟ್ ನೋಟಿಫಿಕೇಷನ್ ಮಾಡಲ್ಲ ಅಂತ ಹೇಳಿದರು. ಬಟ್ ಈಗ ಒಳ ಮೀಸಲಾತಿ ಇರೋದ್ರಿಂದ ಯಾವುದೇ ಅಧಿಸೂಚನೆಗಳು ಹೊರಡಿಸೋ ಆಗಿಲ್ಲ. ಬಟ್ ಈ ಒಳ ಮೀಸಲಾತಿ ಒಂದು ವಿಚಾರ ಅಂತ್ಯ ಆದಮೇಲೆ ಡೆಫಿನೆಟ್ ಆಗಿ ಪಿ ಎಸ್ ಐ ಮತ್ತು excise sub inspector, D R C R and police constable civil ಎಲ್ಲ ನೋಟಿಫಿಕೇಶನ್ ಆಗ್ ಆಗುತ್ತೆ. ಇದರ ಜೊತೆ ಇನ್ನೊಂದು ಮುಖ್ಯವಾದಂಥ ವಿಚಾರ ಏನಂತಂದರೆ, ಈಗ four nought two P S I ಪರೀಕ್ಷೆಯನ್ನು ಬರೆದಿದ್ದಂಥ ಆಸ್ಪಿರೆಂಟ್ಸ್ಗಳು ಈಗ ನೇಮಕಾತಿ ಆದೇಶ ಪತ್ರಕ್ಕಾಗಿ ಕಾಯ್ತಾ ಇದ್ದಾರೆ. ಆಲ್ರೆಡಿ ಎಲ್ಲವೂ ಕೂಡ ಮುಗಿದು ಹೋಗಿದೆ, ಮೆಡಿಕಲ್ ಆಯಿತು ಆ್ಯಂಡ್ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ವೆರಿಫಿಕೇಷನು ಎಲ್ಲವೂ ಕೂಡ ಮುಗಿದು ಹೋಗಿದೆ. ಬಟ್ ಇನ್ನೂ ಕೂಡ ನೇಮಕಾತಿ ಆದೇಶ ಪತ್ರವನ್ನು ಸರ್ಕಾರ ನೀಡ್ತಾ ಇಲ್ಲ. ಈಗಾಗಲೇ ಎಲ್ಲ ಒಂದು ಆಸ್ಪಿರೆಂಟ್ಸ್ಗಳು ಗೃಹ ಸಚಿವರ ಮನೆಗೂ ಕೂಡ ಭೇಟಿ ಕೊಟ್ಟರು, ಸಂಬಂಧಪಟ್ಟ ಎಲ್ಲ ಒಂದು ರಾಜಕೀಯ ನಾಯಕರ ಮನೆಗೆ ಹೋದರು, ಎಲ್ಲರಿಗೂ ಕೂಡ ಮನವಿ ಪತ್ರಗಳನ್ನು ಕೊಟ್ಟಿದ್ದಾರೆ. ಬಟ್ ಇನ್ನೂ ಕೂಡ ಯಾರೂ ಯಾವುದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ನೇಮಕಾತಿ ಮಾಡ್ಕೊಳ್ಳೋದು ಗೊತ್ತಾಗುತ್ತೆ, ಆದರೆ ಅವರಿಗೆ ನೇಮಕಾತಿ ಆದೇಶ ಪತ್ರವನ್ನು ಕೊಡೋದಕ್ಕೆ ಗೊತ್ತಾಗಲ್ವಾ? ಅಥವಾ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ ಅಂತ ಈ ರೀತಿ ದಿನೇ ದಿನೇ ಮುಂದಕ್ಕೆ ಹಾಕ್ಕೊಂಡು ಹೋಗ್ತಾ ಇದ್ದಾರೆ, ಏನು ಅನ್ನೋದು ತಿಳಿತಾ ಇಲ್ಲ. ಬಟ್ ಶೀಘ್ರದಲ್ಲೇ ಈ ಎಲ್ಲ ಒಂದು ಅಭ್ಯರ್ಥಿಗಳಿಗೆ four nought two P S I ಪರೀಕ್ಷೆಯಲ್ಲಿ ಆಯ್ಕೆಯಾಗಿರುವಂಥ ಎಲ್ಲ ಒಂದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಕಾಂಕ್ಷಿಗಳಿಗೆ ನೇಮಕಾತಿ ಆದೇಶ ಪತ್ರವನ್ನು ಕೊಡಬೇಕು ಅಂತ ಈಗ ಮತ್ತೊಮ್ಮೆ ಎಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ ಆಸ್ಪಿರೆಂಟ್ಸ್. ಹಾಗೆ ಈ ಎಲ್ಲ ಒಂದು ಪ್ರೊಸೆಸ್ಸು ಕಂಪ್ಲೀಟ್ ಆಗಿಲ್ಲ ಅಂತಂದರೆ ಇನ್ ಕೇಸ್ ಈಗ ಸರ್ಕಾರಕ್ಕೆ ಹಾಗೂ ಸ ಗೃಹ ಸಚಿವರಿಗೆ ಎಲ್ಲರಿಗೂ ಕೂಡ ಮನವಿ ಕೊಟ್ಟಾಯಿತು, ಬಟ್ ಆದರೂ ಕೂಡ ಅವ್ರು ರೆಸ್ಪಾನ್ಸ್ ಮಾಡಿಲ್ಲದ ಕಾರಣ ಇದೇ ತಿಂಗಳ ಹನ್ನೆರಡನೇ ತಾರೀಕು ಒಂದು ಪ್ರೊಟೆಸ್ಟ್ ಮಾಡೋಣ ಅಂತ ಒಂದು ನಿರ್ಧಾರಕ್ಕೆ four nought two P S I ಎಲ್ಲ ಒಂದು ಅಭ್ಯರ್ಥಿಗಳು ಬಂದಿದ್ದಾರೆ. ಈಗ ನಿರ್ಧಾರಕ್ಕೆ ಈಗಾಗಲೇ ಈ ವಿಷಯದ ಬಗ್ಗೆ ನನಗೂ ಕೂಡ ಮಾಹಿತಿಯನ್ನು ತಿಳಿಸಿದರು. ಸೊ ಅದಕ್ಕೆ ಈ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡಿ ಯಾರೆಲ್ಲ ಒಂದು ಪಿ ಎಸ್ ಐ ಆಕಾಂಕ್ಷಿಗಳಿದ್ದಾರೆ ಆ್ಯಂಡ್ ಬರೀ ಇದು not only four nought two P S I ನೇಮಕಾತಿ ಆದೇಶ ಪತ್ರ, ಸರ್ಕಾರ ಮುಂಬರುವ ಒಂದು ಪಿ ಎಸ್ ಐ ಪರೀಕ್ಷೆಯ ನೋಟಿಫಿಕೇಶನ್ ಆಗುತ್ತೆ, ಅದಕ್ಕೆ ಸ್ವಲ್ಪ ವಯೋಮಿತಿ ಸಡಿಲಿಕೆಯನ್ನು ಕೂಡ ಕೊಡಬೇಕು ಅಂತ ತುಂಬ ಜನ ಆಸ್ಪಿರೆಂಟ್ಸ್ಗಳು ಒತ್ತಾಯ ಮಾಡ್ತಾ ಇದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಓಕೆ ಅಥವಾ ಬೇಡ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಪಿ ಎಸ್ ಐಗೆ ವಯೋಮಿತಿ ಸಡಿಲಿಕೆ ಕೊಡಬೇಕಾ ಕೊಡಬಾರ್ದಾ? ಕಾರಣ ನೇಮಕಾತಿಗಳು ನಡೆದು ವರ್ಷಗಳೇ ಆಗೋಯಿತು, ಹಲವಾರು ವರ್ಷಗಳಾಗೋಯಿತು. ಸೊ ಈಗ ತುಂಬ ಜನಕ್ಕೆ ವಯೋಮಿತಿ ಕ್ರಾಸ್ ಆಗಿದೆ ಏಜ್ ಲಿಮಿಟು. ಸೊ ಆದ ಕಾರಣ ವಯೋಮಿತಿ ಸಡಿಲಿಕೆಯನ್ನು ಕೊಡಿ, ಅಟ್ಲೀಸ್ಟ್ ಒಂದು ಬಾರಿಗಾದರೂ ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಯಾಕಂದರೆ ನೆಕ್ಸ್ಟು ಆರುನೂರಕ್ಕೂ ಹೆಚ್ಚು ಪಿ ಎಸ್ ಐ ನೋಟಿಫಿಕೇಶನ್ ಇದೆ, ಸುಮಾರು ಸಾವಿರಾರು ಹುದ್ದೆಗಳು, ಅಂದರೆ ನನಗೆ ಅಪ್ರಾಕ್ಸಿಮೇಟ್ ಗೊತ್ತಿಲ್ಲ, civil P S P C and D R C ಆರ್ದು, ಅದ್ರ ಜೊತೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ತುಂಬ ಒಂದು ನೇಮಕಾತಿಗಳು ಬಾಕಿ ಇದೆ, ಅದೆಲ್ಲವೂ ಕೂಡ ಫುಲ್ಫಿಲ್ ಆಗುತ್ತೆ. ಆ್ಯಂಡ್ ತುಂಬ ಜನ ಯಾರೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ, ಪಿ ಎಸ್ ಐ ಹುದ್ದೆಗೆ ಹೊಸದಾಗಿ ಈಗ ಪ್ರಿಪ್ರೇಷನ್ ಶುರು ಮಾಡ್ತಾಯಿದ್ರ, ನಮ್ಮ Kitty sir, P S I Krishnamurthy ಸರ್ದು ಒಂದು ಕಿಟ್ಟಿ ಕಾಂಪಿಟೇಟಿವ್ ಸಿದ್ಧಾಂತ ಅಂತ ಟೆಲಿಗ್ರಾಮ್ ಇದೆ ಆ್ಯಂಡ್ ಯೂಟ್ಯೂಬ್ ಇದೆ. ಸೊ ದಯವಿಟ್ಟು ಅಲ್ಲಿ ಜಾಯ್ನ್ ಆಗಿ. ಕಾರಣ, ನಾನು ಸುಮ್ಮನೆ ನಾರ್ಮಲಾಗಿ ಯಾರ್ದು ಹಂಗೆ ಸಜೆಸ್ಟ್ ಮಾಡಲ್ಲ, ಬಟ್ ಯಾಕೆ ಅವ್ರದ್ದು ಸಜೆಸ್ಟ್ ಮಾಡ್ತೀನಿ ಅಂತಂದರೆ ಅವ್ರು ತುಂಬ ನ್ಯಾಚುರಲ್ ಆಗಿ ನೀವು ಯಾವ ರೀತಿ ಸ್ಕೋರ್ ಮಾಡಬಹುದು, ಯಾವುದೇ ರೀತಿಯಾದಂಥ ಅವ್ರ ಹತ್ರ ಆಡಂಬರ ಅನ್ನೋದಿಲ್ಲ, ತುಂಬ ಒಳ್ಳೆಯ ವ್ಯಕ್ತಿ. ನೀವು ಯಾವ ಪ್ರತಿಯೊಬ್ಬರು ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ನಿಮಗೆ ಒಂದು ಮಾರ್ಗದರ್ಶನ ನೀಡುವಂಥವ್ರು. ತುಂಬ ಅದ್ಭುತವಾಗಿ ಅವರು ಪಿ ಎಸ್ ಐ ಪರೀಕ್ಷೆ ಕುರಿತಾಗಿ ಗೈಡ್ ಮಾಡ್ತಾರೆ. ಅವ್ರ ಹತ್ರ ಮಾಹಿತಿಯನ್ನು ಪಡ್ಕೊಳ್ಳಿ. ಹಾಗೆ ಎಸ್ಸೇ ಆಗಿರ್ಬೋದು, ಟ್ರಾನ್ಸ್ಲೇಷನ್ ಎಲ್ಲದರ ಬಗ್ಗೆ ತುಂಬ ಒಳ್ಳೊಳ್ಳೆ ಮಾಹಿತಿ ಇದೆ. ಆ್ಯಂಡ್ ಅವರು ಯಾವತ್ತೂ ಕೂಡ ನಿಮಗೆ ಆ ಬುಕ್ ಈ ಬುಕ್ ಸಜೆಸ್ಟ್ ಮಾಡಲ್ಲ, ಓನ್ಲಿ ಗೌರ್ಮೆಂಟ್ ಪುಸ್ತಕಗಳನ್ನೇ ಓದಿ ನೀವು ಪಾಸಾಗಿ ಅನ್ನೋ ಒಂದು ನಿಮಗೆ ಮಾರ್ಗದರ್ಶನ ನೀಡ್ತಾರೆ. ಅದು ತುಂಬ ಒಳ್ಳೆಯದು. ಸೊ ಅದಕ್ಕೆ ಯಾರಾದರೂ ಈಗ ಬಿಗಿನರ್ಸ್ ಇದ್ದರೆ ದಯವಿಟ್ಟು ಅವ್ರದ್ದು ಒಂದು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಯೂಟ್ಯೂಬ್ ಕೂಡ ಇದೆ, ಅಲ್ಲಿ ಜಾಯ್ನ್ ಆಗಿ ಅವ್ರ ಕ್ಲಾಸಸ್ಗಳನ್ನ ಕೇಳಿ. ತುಂಬ ಡ್ಯೂಟಿ ಸ್ಟ್ರೆಸ್ಸಲ್ಲೂ ಕೂಡ ಪಾಪ ಅವ್ರು ವೀಡಿಯೋಸ್ ಮಾಡ್ತಾರೆ, ಕ್ಲಾಸಸ್ ಮಾಡ್ತಾ ಇರ್ತಾರೆ. ಸೊ ಅಗೇನ್ ನೋಡೋಣ, ನೆಕ್ಸ್ಟ್ ನೋಟಿಫಿಕೇಷನ್ ಶೀಘ್ರದಲ್ಲಿ, ಅಂದರೆ ಒಳ ಮೀಸಲಾತಿ ಆದ ತಕ್ಷಣವೇ ಆಗುತ್ತೆ ಅನ್ನೋ ಪಾಸಿಬಿಲಿಟೀಸ್ ಇದೆ. ಅದಾಗಲಿ, ಹಾಗೆ four nought two P S ಐದು ನೇಮಕಾತಿ ಆದೇಶ ಪತ್ರ ಕೊಡಲಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.